Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Kaveri ಪಠ್ಯಪುಸ್ತಕದ ಪದ್ಯ 9, ಪೊಯಮ್ ನಂಬರ್ 9, ಮಣ್ಣಿನ ಮಡಿಲು ಈ ಪದ್ಯವನ್ನು ಹಾಡೋಣ. ಬೀಜವೊಂದು ಹಾರಿ ಬಂದು ಮಣ್ಣಿನಲ್ಲಿ ಬಿದ್ದಿತು, ಮಣ್ಣು ಅದನ್ನು ತಬ್ಬಿಕೊಂಡು ಮುತ್ತನಿಟ್ಟು ತಟ್ಟಿತು. ಗಗನದೊಡಲ ಮುಗಿಲಿನಿಂದ ಮಳೆಯ ಹನಿಯು ಬಿದ್ದಿತು, ಬೀಜ ಅದನ್ನು ಹೀರಿಕೊಂಡು ಮೊಳಕೆಯೊಡೆದು ಬೆಳೆಯಿತು. ಮಣ್ಣಿನೊಳಗೆ ಬೇರನಿಳಿಸಿ ಮೇಲೆ ಎಲೆಯು ಚಿಗುರಿತು, ಸೂರ್ಯಕಿರಣ ಸ್ಪರ್ಶವಾಗಿ ಚಿಗುರು ಹೂವ ಹೊತ್ತಿತು. ದುಂಬಿ ಬಂದು ಮಧುವ ಹೀರಿ ಹೂವ ಹರಸಿ ಹೋಯಿತು, ಹೂವು ಫಲಿಸಿ ಕಾಯಿಯಾಗಿ ಮಧುರ ಫಲವು ತೂಗಿತು. ಫಲವು ಮಾಗಿ ಮರವು ಬಾಗಿ ಬೀಜಗಳನ್ನು ಚೆಲ್ಲಿತು, ಗಾಳಿ ತೂರಿ ಬೀಜ ಹಾರಿ ಮಣ್ಣ ಮಡಿಲ ಹುಡುಕಿತು. ಈ ಪದ್ಯವನ್ನು ಬರೆದವರು Chandrika Hegde. If you like this video, please like, share and subscribe Jnanarashi channel. Thank you.